ಸಿಂಹರಾಶಿ ಸಿಂಹರಾಶಿ ಹೊಸ ವರ್ಷದಲ್ಲಿ ಈ ವರ್ಷ ಸಿಂಹ ರಾಶಿಗೆ ಯಾವ ಥರ ಇದೆ, ಸಿಂಹ ರಾಶಿ ಯಾವ ಥರ ಇದೆ ಅನ್ನೋಂಥ ಒಂದು ಪ್ರಶ್ನೆಯನ್ನು ಕಾಡ್ತಾ ಇರ್ತದೆ. ಸಿಂಹ ರಾಶಿಗೆ ಅಧಿಪತಿ ರವಿ. ನೋಡಿ, ತನ್ ತಾಯಿ ಚಂದ್ರ, ತಂದೆ ರವಿ. ಯಾಕಂದ್ರೆ ತಂದೆ ಬಲ ಇದ್ದರೆ ತಾನೇ ನಾವು ಮನೇಲಿ ಓಡಾಡಾಗೋದು. ಅಪ್ಪ ನಮ್ಮ ತಂದೆ ಇದನ್ನ ಕಣೋ, ಭಯ ಕಣೋ, ಅಪ್ಪ ಏನಾದರೂ ಏನು ಬೀಳ್ತಾನೆ ಕಣೋ. ಅಮ್ಮಗೆ ಏನು ಬೇಕಾದ್ರೂ ಆಟ ಆಡ್ತಾರೆ, ತಂದೆಗೆ ಆಟ ಆಡೋಕ್ಕಾಗೋದಿಲ್ಲ. ತಂದೆ ಸ್ಥಾನ ಅನ್ನೋದು ಒಂದು ದೊಡ್ಡ ಯೋಗ, ಒಂದು ಒಳ್ಳೆ ಅದೃಷ್ಟ ಈ ರಾಶಿಗೆ ಸಿಂಹ ರಾಶಿ ಪ್ರಕಾರದಲ್ಲಿ. ಮತ್ತು ನೋಡಬೇಕಂದ್ರೆ ರವಿ ಅಧಿಕಾರ. ಇವತ್ತು ಮನೆ ಕಟ್ಟಿಲ್ಲ, ಹತ್ತು ವರ್ಷ ಆಗಿದೆ, ಆರು ವರ್ಷ ಆಗಿದೆ ಅನ್ನೋರು ಈ ರಾಶಿಯವರು ಈ ವರ್ಷದಲ್ಲಿ ಸಿಂಹ ರಾಶಿಯವರು ಈ ವರ್ಷ ಒಂದು ಹೊಸ ಮನೆ ಕಟ್ಟೋ ಭಾಗ್ಯ ಬರುತ್ತೆ ಅವರಿಗೆ. ಒಂದು ಪಕ್ಷಿಗೆ ಯಾವ ಥರ ಗೂಡಿರ್ತದ, ಒಬ್ಬ ಮನುಷ್ಯನಿಗೆ ಸತೆ ಒಂದು ಗೂಡು ಅಂತ ಇರಬೇಕು, ಒಂದು ಮನೆ ಅಂತ ಇರಬೇಕು, ಒಂದು ಸೈಟ್ ಅಂತ ಇರಬೇಕು. ಅಂಥವರಿಗೆ ಈ ರಾಶಿಯವರಿಗೆ ಜೀವನದಲ್ಲಿ ಸಿಂಹ ರಾಶಿಯವರು ಒಂದು ಮನೆ ಕಟ್ಟೆ ಕಟ್ತಾರೆ. ಎಷ್ಟೋ ಜನ ಪಾಯ ಹಾಕಿರ್ತಾರೆ, ಎಷ್ಟೋ ಜನ ಅರ್ಧ ಬರ್ಧ ಬಿಲ್ಡಿಂಗ್ ಆಗಿರ್ತದೆ, ಅರ್ಧ ಬರ್ಧ ದುಡ್ಡು ಕೊಟ್ಟಿರ್ತಾರೆ, ಮತ್ತು ಕೆಲವು ಮೇಸ್ತ್ರಿ ಕೈ ಕೊಟ್ಟಿರ್ತಾನೆ, ಇಂಜಿನಿಯರ್ ಕೈ ಕೊಟ್ಟಿರ್ತಾನೆ. ಏನಾದರೂ ಒಂದು ಕಾರ್ಯ ಕಲ್ಯಾಣದಲ್ಲಿ ಏನಾದರೂ ಒಂದು ವಿಘ್ನಗಳು ಆಗ್ತಾನೆ ಇರ್ತದೆ. ಅಂಥ ಸಮಯದಲ್ಲಿ ಅಂಥ ಆಚಾರ ವಿಚಾರದಲ್ಲಿ ಇವರ ಜೀವನದ ಚರಿತ್ರದ ಬಗ್ಗೆ ಏನಾಗ್ತಾ ಇರ್ತದೆ, ಮನೆ ಕಟ್ಟಡ ಆಗ್ತದೆ, ಮಾಡ್ತಕ್ಕಂಥ ಕೆಲಸ ಕಾರ್ಯದಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ. ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕಂದ್ರೆ ಅವರು ಚಾಲೆಂಜಾಗಿ ಸಾಧನೆ ಮಾಡ್ತಾರೆ ಅನ್ನೋದು ಇದರಲ್ಲಿ ಒಂದು ಮಾರ್ಗದರ್ಶನ. ರವಿ ಅಧಿಕಾರಿ ಇದ್ದಾನೆ. ರವಿ ಅಧಿಕಾರಿ ಅಂದ್ರೆ ಅಪ್ಪನ ಮಾತಿಗೆ ಮಿಸ್ ಮಾಡಬಾರ್ದು, ಅಪ್ಪನ ಮಾತಿಗೆ ಎದುರು ಹೇಳಬಾರ್ದು. ಉತ್ತರ ಪ್ರಶ್ನೆ ಅಪ್ಪ ಏನು ಮಾಡ್ತಾನೆ ಅಷ್ಟಕ್ಕೆ ಮಾತ್ರ ನೀವು ಮಾಡ್ಕೊಂಡು ಬನ್ನಿ. ಮತ್ತು ಗುರುಗಳ ಹತ್ರ ಮಾತು ಕೇಳಿ ನೀವು. ನಿಮ್ಮ ತಾಯಿ ತಂದೆಗಿಂತ ದೊಡ್ಡಪ್ಪ, ಚಿಕ್ಕಪ್ಪ, ಸೋದರತ್ತೆ, ಸೋದರ ಮಾವ ಅಂತ ಹೇಳ್ತೀವಿ ನಾವು, ಇಂಥವ್ರು ಒಂದು ಒಳ್ಳೆ ಮಾರ್ಗದರ್ಶನ ತೋರಿಸ್ತಾ ಇರ್ತಾರೆ. ಅಂಥ ಮಾರ್ಗದರ್ಶನ ಸತಿ ನೀವು ತಗೊಂಡ್ರೆ ಸಿಂಹರಾಶಿಯವರು ನಿಮ್ಗೆ ತುಂಬ ಅನುಕೂಲ ಆಗುತ್ತೆ, ಲೈಫು ಚೆನ್ನಾಗಿರುತ್ತೆ, ಲಕ್ಷ್ಮಿ ನಿಮ್ಗೆ ಕೈ ಸೇರ್ತದೆ. ನಿಮ್ಮ ಹತ್ರ ಒಂದು ಚಿಕ್ಕ ಪುಟ್ಟ ವಿಘ್ನಗಳಾಗಬೇಕಂದ್ರೆ ಗಣೇಶ ದೇವಸ್ಥಾನಕ್ಕೆ ಹೋಗಿ, ವಿನಾಯಕ ವಿಘ್ನಗಳು ಪರಿಹಾರ ಆಗ್ಬೇಕಂದ್ರೆ ವಿನಾಯಕನ ದೇವಸ್ಥಾನಕ್ಕೆ ಹೋಗಲೇಬೇಕು. ನಿಮ್ಮ ಸಾಧ್ಯವಾದಷ್ಟು ಒಂಬತ್ತು ಟೈಮ್ ಪ್ರದಕ್ಷಿಣೆ ಹಾಕ್ರಿ, ಇಪ್ಪತ್ತೊಂದು ಟೈಮ್ ಪ್ರದಕ್ಷಿಣೆ ಹಾಕ್ರಿ. ದೇವರಿಗೆ ಪೂಜೆ ಮಾಡಿದ ತಪ್ಪಾಗೋದಿಲ್ಲ, ದೇವ್ರದ್ದು ಪೂಜೆ ಮಾಡಿದ್ರೆ ಖಂಡಿತ ಆಗುತ್ತೆ. ಇವತ್ತು ಹನ್ನೆರಡು ರೂಪಾಯಿ ನಿಮಗೆ ಧನ ಲಾಭವಿದ್ರೆ ಮತ್ತು ಏಳು ರೂಪಾಯಿ ಖರ್ಚಿರ್ತದೆ. ಅದ್ರ ಬಗ್ಗೆ ನೀವೇನು ಭಯ ಪಡಬೇಕಾಗಿಲ್ಲ, ಆಲೋಚನೆ ಮಾಡಬೇಕಾಗಿಲ್ಲ. ನೀವು ಧೈರ್ಯವಾಗಿ ಸಾಧನೆ ಮಾಡಿದ್ರೆ ನಿಮಗೆ ಖಂಡಿತವಾಗಿ ಅನುಕೂಲ ಆಗುತ್ತೆ. ನಿಮ್ಮ ಹೆಚ್ಚಿನ ಹೆಚ್ಚಿನ ಬಗ್ಗೆ ಜಾತಕ, ಡೇಟ್ ಆಫ್ ಬರ್ತು, ಟೈಮಿಂಗು, ನಿಮ್ಮ ಭವಿಷ್ಯದ ಚರಿತ್ರೆ ಬಗ್ಗೆ ತಿಳ್ಕೊಬೇಕಾದ್ರೆ ಸ್ವಲ್ಪ ಅದ್ರ ಬಗ್ಗೆ ನಮಗೆ ಯಾವ ರಾಶಿ ಬರುತ್ತೆ, ಯಾವ ಲಕ್ಕಿ ನಂಬರ್ ಬರುತ್ತೆ. ಯಾಕಂದ್ರೆ ಒಂದು ರಾಶಿಯಲ್ಲಿ ನಾವು ಡೀಟೇಲ್ ಕೊಡೋಕ್ಕಾಗೋದಿಲ್ಲ. ಇವತ್ತು ಜಾತಕ ನೋಡಿದಾಗನೇ ನಿಮ್ಮ ಕುಲಕುಶಮವಾಗಿ ರಾಶಿ ಯಾವುದು, ನಕ್ಷತ್ರ ಯಾವುದು, ಗ್ರಹಗತಿಗಳು ಯಾವುದು, ಇವಾಗ ಎಷ್ಟು ಮಟ್ಟಿಗೆ ಬರ್ತದೆ ಈ ಹೊಸ ವರ್ಷದಲ್ಲಿ ಅಷ್ಟು ಮಟ್ಟಿಗೆ ಹೇಳೋಕ್ಕೆ ಸಾಧ್ಯ ಆಗ್ಬೋದು. ನಮ್ಮದು ಈ ರವಿಗೆ ಸಿಂಹ ರಾಶಿಯವರದ ರವಿ ಅಧಿಕಾರ ಇದೆ. ನಿಮ್ಮ ಕುಲದೇವರಿಗೆ ಆರಾಧನೆ ಮಾಡಿ ಖಂಡಿತ ಒಳ್ಳೆಯದಾಗುತ್ತೆ ಅನ್ನೋದು ನಮ್ಮ ಮಾರ್ಗದರ್ಶನ. ನಮಸ್ಕಾರ.